ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಇದೆ. ಸೊ ಯಾವೆಲ್ಲ ರಾಶಿಗಳಿಗೆ ಲಕ್ಷ್ಮಿ ವರಪ್ರದಾಯಕಳಾಗ್ತಾಳೆ ನೋಡ್ತಾ ಹೋಗೋಣ. ಅದೇ ರೀತಿ ಮಕರ ರಾಶಿಯವರಿಗೆ ಈ ಲಕ್ಷ್ಮಿ ಏನೆಲ್ಲ ಪ್ರಧಾನವಾಗಿ ಆಗಸ್ಟ್ ತಿಂಗಳಲ್ಲಿ ಕೊಡ್ತಾ ಹೋಗ್ತಾಳೆ ನೋಡ್ತಾ ಹೋಗೋಣ. ನೋಡಿ, ಮಕರ ರಾಶಿಯವರು ಅಷ್ಟೇ ತುಂಬ ಲಾಯಲ್ಟಿ ಜಾಸ್ತಿ ರೀ ಅವ್ರಿಗೆ. ಯಾಕೆಂದರೆ ಮಕರ ರಾಶಿಯವರು ಹೈಲಿ ಡಿಸಿಪ್ಲಿನ್ ಪರ್ಸನ್ ಅಂತ ಹೇಳ್ಬೋದು. ಯಾಕೆಂದರೆ ಸ್ಕೂಲು, ಅಡ್ಮಿನಿಸ್ಟ್ರೇಟರ್ಸು ಇಂಥ ಕಡೆ ಏನಾರ ಇದ್ದರೆ ಅವ್ರು ತುಂಬ ಚೆನ್ನಾಗಿ ಡಿಸಿಪ್ಲಿನ್ ಆಗಿ ಕೆಲಸ ಮಾಡ್ತಾ ಹೋಗ್ತಾರೆ. ಯಾವಾಗಲೂ ಅಚ್ಚುಕಟ್ಟಾಗಿರ್ಬೇಕು ಅವರಿಗೆ, ಪ್ರತಿಯೊಂದರಲ್ಲೂ ಡಿಸಿಪ್ಲಿನ್ ತೋರಿಸ್ತಾ ಹೋಗ್ತಾರೆ ಮಕರ ರಾಶಿಯವರು. ಯಾಕೆಂದರೆ ಮಕರ ರಾಶಿಯ ಅಧಿಪತಿ ಯಾರು? ಶನಿ. ಎರಡನೇ ಮನೆ ಅಧಿಪತಿ ಯಾರು? ಅವನೇ ಶನಿ ಆಗಿರ್ತಾನೆ. ಹಂಗಾಗಿ ಲಗ್ನಾಧಿಪತಿನೂ ಅವನೇ ಆಗಿ ಧನಸ್ಥಾನಾಧಿಪತಿನೂ ಅವನೇ ಆಗಿರೋದ್ರಿಂದ ತುಂಬ ಅವರು ಕ್ಲೀನ್ಸ್ ಇರ್ತಾರೆ. ಅಂದರೆ ತುಂಬ ಸಿಸ್ಟಮ್ಯಾಟಿಕ್ ಲೈಫನ್ನು ಮಾಡುವಂಥವ್ರಾಗಿರ್ತಾರೆ. ಅಕಸ್ಮಾತ್ ಅವ್ರು ಏನಾರ ಆ ರೀತಿ ಇಲ್ಲ ಅಂತಂದರೆ ಅವ್ರ ಜಾತಕದಲ್ಲಿ ಶನಿ ಕೆಟ್ಟಿರ್ತಾನೆ ಅಂತ ಅರ್ಥ. ಯಾರ ಜಾತಕದಲ್ಲಿ ಶನಿ ಕೆಟ್ಟಿರ್ತಾನೋ ಅವ್ರು ತುಂಬ ಕೊಳಕಾಗಿರೋದು, ಕೊಳಕು ಬಟ್ಟೆಗಳನ್ನ ಧರಿಸುವಂಥದ್ದು. ತುಂಬ ಜನ ನೋಡಿ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ, ಕೂಲಿ ಕಾರ್ಮಿಕರು. ಅವ್ರು ಏನು ಮಾಡ್ತಾರೆ, ವಾರಕ್ಕೊಂದ್ಸರಿ ಸ್ನಾನನೋ, ವಾರಕ್ಕೆ 2 ದಿನ ಸ್ನಾನನೋ, ತುಂಬ ಕಷ್ಟಪಡ್ತಾರೆ. ಯಾಕಂದರೆ ಅವ್ರ ಜಾತಕದಲ್ಲಿ ಶನಿ ಕೆಟ್ಟಿರ್ತಾನೆ. ಯಾರ ಜಾತಕದಲ್ಲಿ ಶನಿ ಕೆಟ್ಟಿರ್ತಾನೋ ಅವ್ರು 100% ಕೊಳಕರಾಗಿರ್ತಾರೆ, ಕ್ಲೀನ್ಸ್ ಇರಲ್ಲ ಅವರಲ್ಲಿ. ಆ ಕ್ಲೀನ್ಸ್ ಇಲ್ಲ ಅಂದಾಗ ಯಾರು ಬರಲ್ಲ? ಲಕ್ಷ್ಮಿ ಖಂಡಿತ ಬರಲ್ಲ. ಸ್ವಚ್ಛ. ಅದಕ್ಕೆ ಬಡವರು ಬಡವರಾಗೇ ಉಳ್ಕೊಂಡಿರೋದು, ಶ್ರೀಮಂತರು ಶ್ರೀಮಂತರಾಗೇ ಉಳ್ಕೊಂಡಿರೋದು. ಇವತ್ತು 5 ಸ್ಟಾರ್ ಹೋಟ್ಲುಗಳೆಲ್ಲ ನೋಡಿರ್ಬೋದು. ನೋಡಿ, ಒಂದು ಧೂಳೆಲ್ಲಾರ ನೋಡ್ತೀರಾ, ಆ ಒಂದು ಎಷ್ಟು ಕ್ಲೀನಾಗಿರುತ್ತೆ ಆ ಬೆಡ್ಡು, ಮತ್ತು ಅದ್ರ ಮೇಲೆ ಹಾಕ್ಸಿರುವಂಥ ಹೊದಿಕೆಗಳು ಎಷ್ಟು ಗಂಧ ಬರುತ್ತೆ. ಅದ್ರ ಒಳಗಡೆ ಒಂಥರ ಹೋಗ್ತಾ ಇದ್ದಂಗೆ ಎಷ್ಟು ಪ್ರಶಾಂತವಾಗಿರುತ್ತೆ. ಮತ್ತು ಆ ಸ್ಮೆಲ್ ನೋಡಬೇಕು ತುಂಬ, ಅದು ನೀವು ಇನ್ನೊಂದ್ಸರಿ ಕುತ್ಕೊಂಡು ಆ ಸ್ಮೆಲ್ಲನ್ನೇ ನಾವು ತಗೊಳ್ತಾ ಇರೋಣಪ್ಪ, ಅದನ್ನೇ ಗ್ರಹಿಸ್ತಾ ಇರೋಣ ಅಂತ ಅನಿಸುತ್ತೆ. ಯಾಕೆಂದರೆ ಅಷ್ಟು ಪ್ಲೆಸೆಂಟಾಗಿರುತ್ತೆ. ಹಾಗಾಗಿ ಮಕರ ರಾಶಿಯವರು ಏನಾದರೂ ತುಂಬ ಶನಿ ಚೆನ್ನಾಗಿದ್ದಾನೆ ಅಂದರೆ, ಅದು ಶನಿ ಏನಾರು ಅಲ್ಲೇ ಇದ್ದಾನೆ ಅಥವಾ ಕುಂಭ ರಾಶಿಯಲ್ಲಿ ಏನಾದ್ರು ಶನಿ ಇದ್ದಾನೆ ಅಂತಂದರೆ ಅವರು 100% ಸ್ಟ್ರಿಕ್ಟ್ ಆ್ಯಂಡ್ ಸ್ಟ್ರಿಕ್ಟ್ ಪರ್ಸನ್ನೇ. ಯಾಕೆಂದರೆ ಅವ್ರು ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಅವರು ಇರಬೇಕು ಅಂದರೆ ಹಿಂಗೆ ಇರಬೇಕು, ಇದೇ ಡ್ರೆಸ್ ಹಾಕ್ಬೇಕಂದ್ರೆ ಇದೇ ಡ್ರೆಸ್ ಇರಬೇಕು, ಅದು ಹೆಂಗಿರ್ಬೇಕಂದ್ರೆ ಒಂದು ಚೂರು ಸುಕ್ಕಾಗಿರಬಾರ್ದು. ಆ ರೀತಿ ಮಟ್ಟದಲ್ಲಿ ಡಿಸಿಪ್ಲಿನ್ ಕಾಪಾಡ್ತಾ ಹೋಗ್ತಾರೆ. ಸೊ ಯಾವಾಗಲೂ ಸಮಲೋಚಿತವಾಗಿ ಮಾತಾಡ್ತಾರೆ. ಬಡವರು ಶ್ರೀಮಂತರು ಅಂತ ಅವ್ರಿಗೇನಿಲ್ಲ, ಎದುರುಗಡೆ ಎಂಥ ಹೈಲಿ ಪರ್ಸನೇ ಕುತ್ಕೊಂಡಿರಲಿ, ಅವ್ರ ಒಂದು ಹೈ ಪೊಸಿಷನ್ಸಲ್ಲಿರೋ ವ್ಯಕ್ತಿನೇ ಆಗಿರ್ಬೋದು, ಎದುರುಗಡೆ ಕೂತಿದ್ದಾನೆ ಅಂತ ಅಂದರೆ ಅವನಿಗೆ ಹೆಂಗೆ ಗೌರವ ಕೊಡ್ತಾನೋ ಅದೇ ರೀತಿ ಒಬ್ಬ ಕೂಲಿ ಕಾರ್ಮಿಕ ಹೆಂಗೆ ಕೆಲಸ ಮಾಡ್ತಿದ್ದಲ್ಲ ಅವನಿಗೂ ಅದೇ ಗೌರವ ಕೊಡ್ತಾರೆ. ಸೊ ಈ ಥರ ನೀವು ಮಕರ ರಾಶಿಯವ್ರನ್ನ ನೋಡ್ತಾ ಹೋಗ್ಬೋದು. ಅವರಿಗೆ ಬಡವರು ಶ್ರೀಮಂತರು ಅನ್ನೋ ಕೀಳು ಭಾವನೆ ಇರೋದಿಲ್ಲ, ಎಲ್ರೂ ಒಂದೇ. ಯಾಕೆಂದರೆ ಕರ್ಮಾಧಿಪತಿ ರೀ ಶನಿ, ಅವನು ಯಾವ ಥರ ನೋಡ್ತಾನೆ, ಅವನು ಎಲ್ಲರಿಗೂ ಒಂದೇ. ಅವನು ಬಡವ ಆಗಲಿ ಶ್ರೀಮಂತ ಆಗಲಿ ಒಂದೇ ರೀತಿ ಸಮಯೋಚಿತವಾಗಿ ಒಂದೇ ರೀತಿ ಯೋಚನೆ ಮಾಡುವಂತಹ ವ್ಯಕ್ತಿಗಳವರಾಗಿದ್ದರೆ ಅದು ಮಕರ ರಾಶಿಯವರಾಗಿರ್ತಾರೆ. ಮತ್ತು ತುಂಬ ಡಿಸಿಪ್ಲಿನ್ ಆಗಿ ನಡ್ಕೊಂಡು ಕೆಲಸ ಮಾಡಬೇಕು ಅಂದಾಗ ಅವರೇ ತಾನೇ ಹೆಚ್ಚು ಸ್ಕೂಲ್ ನಡ್ಸೋಕ್ಕಾಗೋದು. ಸೊ ಹಂಗಾಗಿ ಹೆಚ್ಚು ಸ್ಕೂಲ್ಗಳನ್ನ ಮಕರ ರಾಶಿಯವರು ನಡೆಸ್ತಾ ಇರ್ತಾರೆ. ಒಳ್ಳೆ ಅಡ್ಮಿನಿಸ್ಟ್ರೇಟರ್ಸ್ ಆಗಿರ್ತಾರೆ, ಲೀಡರ್ಸು ಕೂಡ ಆಗಿರ್ಬೋದು ಇವರು. ಯಾಕೆ ಅಂತ ಇವ್ರೇನಾರು ಒಳ್ಳೆ ರಾಜಕಾರಣಿ ಆಗಿಬಿಟ್ಟಿದ್ರೆ ನಾವು ನೋಡ್ಬೋದು, 17ನೇ ತಾರೀಕು ಮೋದಿ ಕೂಡ ಶನಿಗೆ ಸಂಬಂಧಪಟ್ಟಂತಹ ವ್ಯಕ್ತಿ. ಹಾಗಾಗಿ ತುಂಬ ಸ್ಟ್ರಿಕ್ಟು, ಅವ್ರು ಯಾವುದೇ ಕಾರಣಕ್ಕೂ ಯಾರಿಗೂ ಬಗ್ಗಲ್ಲ. ಅವರು ತನ್ನ ಆಡಳಿತ ಅಧಿಪತ್ಯ ಹೆಂಗಿರಬೇಕು ಅಂತ ಅಂದರೆ ಕ್ರಮಬದ್ಧವಾಗಿರಬೇಕು, ನ್ಯಾಯಬದ್ಧವಾಗಿರಬೇಕು. ತಾನು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನ್ಯಾಯಸಮ್ಮತೆ ಇದ್ದರೆ ಮಾತ್ರ ಮಾಡ್ತಾರೆ. ಹಂಗಾಗಿ ಈ ಒಂದು ಮಕರ ರಾಶಿಯಲ್ಲಿ ತುಂಬ ಜಡ್ಜ್ಗಳನ್ನ ನೋಡ್ಬೋದು ನಾವು, ಲಾಯರ್ಸ್ಗಳು ನೋಡ್ಬೋದು. ಲಾಯರ್ಸ್ ನೋಡಿ, ಅವ್ರು ಏನಾರು ಅಕಸ್ಮಾತು ತುಂಬ ಕ್ರಿಮಿನಲ್ಸ್ ನಡೆದು ತುಂಬ ಅನ್ಯಾಯ ಆಗಿದೆ ಅಂದರೆ ಅನ್ಯಾಯದ ಪರವಾಗಿ ಜಾಸ್ತಿ ಓಡಾಡ್ತಾರೆ. ಸೊ ಹಂಗಾಗಿ ಇವ್ರು ತುಂಬ ಜಡ್ಜಸ್, ನ್ಯಾಯಾಧೀಶನಾಗಿ ನೋಡ್ಬೋದು ನಾವು. ಏಕೆಂದರೆ ಶನಿ ಬ್ಲ್ಯಾಕ್ ಕೋಟಿಗೆ ಅಧಿಪತಿ ಅಂತ ಹೇಳ್ತೀವಿ. ಅಂದರೆ ಇವತ್ತು ಏನಾದ್ರು ಕಪ್ಪು ಕೋಟನ್ನ ಹಾಕಿದ್ದೀರಾ ಅಂತ ಅಂದರೆ ಶನಿ ನೋಡ್ಕೊಳ್ಳಿ, ನಿಮ್ಮ ಒಂದು ಜಾತಕದಲ್ಲಿ 10ನೇ ಮನೆಯಲ್ಲಿ ತುಂಬ ಚೆನ್ನಾಗಿದ್ದಾನೆ ಅಂತ ಅಂದರೆ ಅವ್ರು ಒಳ್ಳೆ ನ್ಯಾಯಾಧೀಶರಾಗಿ ಹೊರಗಡೆ ಬರ್ಬೋದು. ಜೊತೆಗೆ ಒಳ್ಳೆ ಪ್ಲೇಸ್ಮೆಂಟಲ್ಲಿದ್ದಾನೆ, ಒಳ್ಳೆ ನಕ್ಷತ್ರದಲ್ಲಿ ಕುಳಿತಿದ್ದಾನೆ ಅಂತ ಅಂದರೆ ಅವರು ಒಳ್ಳೆ ಕೌನ್ಸ್ಲರ್ ಕೂಡ ಆಗಿರ್ಬೋದು. ಯಾಕೆಂದರೆ ಶನಿ ತುಂಬ ಚೆನ್ನಾಗಿದೆ. ಯಾರು ಶನಿಯ ನಕ್ಷತ್ರದಲ್ಲಿರ್ತಾರೋ ಅಥವಾ ಶನಿಯ ಡೇಟಲ್ಲಿ ಹುಟ್ಟಿರ್ತಾರೋ ಅಥವಾ ಶನಿ ಯಾರ ಜಾತಕದಲ್ಲಿ ಬಲಾಢ್ಯನಾಗಿರ್ತಾನೋ ಅವರು ಒಳ್ಳೆ ಕೌನ್ಸ್ಲರ್ ಅಂತ ಹೇಳ್ಬೋದು. ಅವ್ರು ತುಂಬ ಒಳ್ಳೆ ಕೌನ್ಸ್ಲರ್ ಜೊತೆಗೆ ಅವರೇನಾದ್ರು ಉತ್ತಮ ಬರಹಗಾರರಾಗಿದ್ದರೆ ಅವರೂ ಕೂಡ ತುಂಬ ಲೈಫಲ್ಲಿ ಮುಂದೆ ಬರುವಂಥ ಒಂದು ಶಕ್ತಿಗಳನ್ನು ಹೊಂದಿರ್ತಾರೆ. ಜೊತೆಗೆ ಮೂರನೇ ಮನೆ ಗುರು ಆಗಿರೋದ್ರಿಂದ ಮಕರ ರಾಶಿಯವರಿಗೆ ಒಳ್ಳೊಳ್ಳೆ ಫ್ರೆಂಡ್ಸ್ಗಳನ್ನ ಇಟ್ಟಿರ್ತಾರೆ. ಜೊತೆಗೆ ಅವ್ರಿಗೆ ಅಂತಿಂಥ ಫ್ರೆಂಡ್ಸ್ಗಳು ಇಷ್ಟ ಆಗೋದಿಲ್ಲ, ತುಂಬ ಸೆಲೆಕ್ಟೆಡ್ ಮಾಡಿ ಫ್ರೆಂಡ್ಸ್ಗಳನ್ನ ಮಾಡ್ಕೊಳ್ತಾರೆ. ಯಾಕಂದರೆ ಇವ್ರು ಮೊದಲೇ ಸ್ಟ್ರಿಕ್ಟ್ ಅಂತ ಹೇಳಿದ್ನಲ್ಲ, ಇವ್ರ ಜೊತೆ ಜಾಸ್ತಿ ಯಾರು ಇರ್ತಾರೆ, ಬಿಟ್ಟು ಹೋಗೋರು ಜಾಸ್ತಿ ಇರ್ತಾರೆ. ತುಂಬ ಸ್ಟ್ರಿಕ್ಟ್ ಆಗಿರೋ ಜೊತೆ ಯಾರು ತುಂಬ ಜನ ಇರೋಲ್ಲ ಬಿಟ್ಟು. ಯಾಕಂದರೆ ಅವ್ರು ನೇರ ಮಾತು ನುಡಿಯೋರು, ಮಾತಾಡಬೇಕು ಅಂದರೆ ನೇರವಾಗೇ ಮಾತಾಡ್ತಾರೆ, ಹಿಂದೆ ಮುಂದೆ ಅವ್ರು ಯಾವುದೇ ಕಾರಣಕ್ಕೂ ಬಗ್ಗುವಂತಹ ವ್ಯಕ್ತಿ ಅಲ್ಲ. ಮಾತಾಡಬೇಕು ಅನ್ಸೋ ನೇರವಾಗಿ ಮಾತಾಡ್ತಾರೆ. ಮತ್ತು ಎಲ್ಲರೂ ಪ್ರೀತಿಯಿಂದ ನೋಡ್ಕೊಳ್ಳುವಂಥವ್ರು. ಜೊತೆಗೆ ಅವ್ರಿಗೂ ಕೂಡ ನಾಲೆಡ್ಜ್ ಪವರ್ ತುಂಬ ಚೆನ್ನಾಗಿರುತ್ತೆ. ಲೈಫಲ್ಲಿ ಯಾರಿಗೆ ಬುಧ ತುಂಬ ಚೆನ್ನಾಗಿರ್ತಾನೋ ಅವರು ಹೈಲಿ ನಾಲೆಡ್ಜ್ ಪರ್ಸನ್ ಅಂತ ಹೇಳ್ತಾ ಹೋಗ್ಬೋದು. ಜೊತೆಗೆ ಚತುರ್ಥದ ಕುಜ ಇರೋದ್ರಿಂದ ಮಕರ ರಾಶಿಯವ್ರು ಯಾರೇ ಇರ್ಬೋದು, ಅವ್ರು ಸ್ವಂತ ಮನೆನಾದ್ರು ತೊಗೊಳಕ್ಕೆ ಕಷ್ಟಪಡ್ತಿರ್ತಾರೆ ಅಥವಾ ಸ್ವಂತ ಮನೆ ಮಾಡ್ಕೊಳ್ಳೋಕೆ ಕಷ್ಟಪಡ್ತಿರ್ತಾರೆ. ಯಾಕಂದರೆ ಎಲ್ಲರೂ ಒಂದು ಕಡೆ ಲಾಭಾಂಶದಲ್ಲೇ 11ನೇ ಮನೆ ಕುಜ ಇದ್ದಾನಲ್ವಾ, ಹೇಗಾದ್ರು ಸರಿ ನಮ್ಗೆ ಹೇಗಾದ್ರು ಒಂದು ಮನೆ ಅಂತ ಇರಬೇಕಪ್ಪ ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಿರ್ತಾರೆ. ಹಂಗಾಗಿ ಕುಜ ತುಂಬ ಚೆನ್ನಾಗಿರೋ ನಿಮ್ಮ ಜಾತಕದಲ್ಲಿ ಒಳ್ಳೆ ಮನೆ ಆಗುತ್ತೆ ಮಕರ ರಾಶಿಯವ್ರಿಗೆ. ಸೊ ಸ್ವಲ್ಪ ವೆಯ್ಟ್ ಮಾಡಬೇಕು, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ ಮಕರ ರಾಶಿಯವರಿಗೆ. ಸ್ವಲ್ಪ ಗುರು ಕೂಡ ಈಗ ನಿಮಗೆ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಗುರು ಯಾಕೆಂದರೆ ನಿಮ್ಗೆ 6ನೇ ಮನೇಲಿದ್ದಾನೆ, ಶತ್ರುಸ್ಥಾನದಲ್ಲಿದ್ದಾನೆ. ಎಲ್ಲೋ ಒಂದು ಕಡೆ ಸ್ವಲ್ಪ ನಿಮ್ಮ ಹಿತೈಷಿಗಳಾಗಿರ್ಬೋದು ಅಥವಾ ಬ್ಯಾಕ್ ಸ್ಟಬ್ಬನ್ ಮಾಡುವಂಥ ಶತ್ರುಗಳಿರ್ಬೋದು. ನಿಮ್ಮ ಮುಂಭಾಗದಲ್ಲಿ ಅವರು ಫೈಟ್ ಮಾಡಿಲ್ಲ ಅಂದರೆ ಹಿಮ್ಮುಖದಲ್ಲಿ ಜಾಸ್ತಿ ಫೈಟ್ ಮಾಡೋರಾಗಿರ್ತಾರೆ. ಹಾಗಾಗಿ ಸ್ವಲ್ಪ ಬೆನ್ನಿಂದೆ ಕೈ ಕೆಲಸ ಮಾಡುವಂಥವ್ರನ್ನ, ಕೈ ಚಳಕ ಮಾಡುವಂಥವ್ರನ್ನ ಹುಷಾರಾಗಿರಿ. ಫೈಟ್ ಯಾರನ್ನೇ ಆಗಲಿ ಮಾತಾಡೋಕ್ಕಿಂತ ಮುಂಚೆ ಕೇರ್ಫುಲ್ಲಾಗಿ ಮಾತಾಡಿ. ಯಾಕೆಂದರೆ ಮೊದಲೇ ನಿಮ್ಮದು ನೇರ ನುಡಿ ಮಾತುಗಳು ಎಲ್ಲೋ ಒಂದು ಕಡೆ ದ್ವೇಷಕ್ಕೆ ಒಳಗಾಗುವಂಥದ್ದು ಅಥವಾ ಯಾರ್ದೋ ಒಂದು ಮಾತಿಗೆ ಸಿಗಾಕೊಂಡ್ಬಿಡೋವಂಥದ್ದು. ಮಾತಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾತಾಡ್ತಾ ಹೋಗಿ. ಯಾಕೆಂದರೆ ಶನಿ ಆಲ್ರೆಡಿ ತೃತೀಯ ಭಾವದಲ್ಲಿ ಕುಳಿತಿದ್ದಾನೆ. ಜೊತೆಗೆ ವಕ್ರಿಯಾಗಿ ನೆಕ್ಸ್ಟು ದಿನಗಳಲ್ಲಿ ನೋಡೋದ್ರಿಂದ ಕೂಡ ಸ್ವಲ್ಪ ಕೇರ್ಫುಲ್ಲಾಗಿರಿ. ಎಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೂ, ಯಾರಿಗೆ ಸಾಲ ಕೊಡಬೇಕಂದ್ರೂ ಸ್ವಲ್ಪ ಕೇರ್ಫುಲ್ಲಾಗಿ ಸಾಲ ಕೊಡಿ. ಕೊಟ್ಟಂತಹ ದುಡ್ಡು ವಾಪಸ್ ತಗೊಳ್ಳೋದು ತುಂಬ ಕಷ್ಟ ಇದೆ. ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಸ್ವಲ್ಪ ಕೇರ್ಫುಲ್ಲಾಗಿರಿ. ಯಾಕೆಂದರೆ 6ನೇ ಮನೇಲೆ ನಿಮಗೆ ಶುಕ್ರ ಮತ್ತು ಗುರು ಕುಳಿತಿರೋದ್ರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಡ ವೀಕ್ಷಕರೇ. ಮಕರ ರಾಶಿಯವರು ಸ್ವಲ್ಪ ಎಲ್ಲೋ ಒಂದು ಕಡೆ ಲಾಭಾಂಶಗಳಿಗೆ ಕಡಿವಾಣ ಹಾಕೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಯಾವುದೇ ವ್ಯವಹಾರ ಮಾಡಬೇಕಂದ್ರೂ ನೋಡ್ತಾ ಮಾಡಿ. ಶುಕ್ರ ಸ್ವಲ್ಪ ಚೇಂಜ್ ಆದಮೇಲೆ ತುಂಬ ಬದಲಾವಣೆಗಳು ಆಗ್ತಾ ಹೋಗುತ್ತೆ.
ಕಳೆದ ದಿನಗಳಲ್ಲಿ ಶುಕ್ರ ಚೇಂಜಸ್ ಆಗೋದ್ರಿಂದ ಇದೇ ತಿಂಗಳು ಶುಕ್ರ ಕೂಡ ಬದಲಾವಣೆ ಆಗ್ತಾನೆ, ತುಂಬ ಒಳ್ಳೆ ರಿಸಲ್ಟ್ನ ನೋಡ್ತಾ ಹೋಗ್ತೀರಿ. ಅಲ್ಲಿವರೆಗೂ ಸ್ವಲ್ಪ ಸುಧಾರಣೆ ಸ್ಥಿತಿಲಿದೆ. ಖಂಡಿತ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, 15ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿ. ನಿಮ್ಮ ಮನೆಗೆ ಯಾವಾಗಲೂ ಲಕ್ಷ್ಮಿ ಸ್ಥಿರವಾಗಿ ಉಳ್ಕೊಳ್ಳಿ, ಕೇಳಿದ್ದನ್ನೆಲ್ಲ ಆ ದೇವ್ರು ನಿಮಗೆ ಕೊಡಲಿ, ಮುಂದೆ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ನಿಮಗೆ ಯಶಸ್ಸಾಗಲಿ ಅಂತ ಹೇಳ್ತಾ ನಾನಿದೊಂದು ಸಂಚಿಕೆನ ಮುಗಿಸ್ತೀನಿ. ನಮಸ್ಕಾರಗಳು.